ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠ ಜಿ ಯೋಗ ಉಪಾಧ್ಯಾಯ, Babaji Ashtanga ಯೋಗ ಕೇಂದ್ರ, ಬೆಂಗಳೂರು. ಅನೇಕರಿಗೆ ಯೂರಿನರಿ ಪ್ರಾಬ್ಲಮ್, ಅದರಲ್ಲಿ ಭಾಳ ಮುಖ್ಯವಾಗಿ ಕೆಲವರು ಯೂರಿನ್ ಪಾಸ್ ಮಾಡಿ ಹಾಕ್ತಾನೆ ಬಂದಿರ್ತಾರೆ, ಮತ್ತೆ ಯೂರಿನ್ ಪಾಸ್ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಪದೇ ಪದೇ ಈ ರೀತಿ ಯೂರಿನ್ ಸೆನ್ಸೇಷನ್, ಆ ಸೆನ್ಸಿಟಿವಿಟಿ ಜಾಸ್ತಿ ಆಗಿರುತ್ತೆ. ಎಲ್ಲಿ ಅಂದರೆ ಅದು ಯೂರಿನರಿ ಬ್ಲಾಡರಲ್ಲಿ. ನಮ್ಮ ಕೈಯಲ್ಲಿ ಎಲ್ಲ ಅಂಗಾಂಗಗಳ ರಿಫ್ಲೆಕ್ಟ್ ಇದೆ. ಅದರಲ್ಲಿ ಭಾಳ ಮುಖ್ಯವಾಗಿ ಇಲ್ಲೊಂದು ಚಾರ್ಟ್ ಕಾಣಿಸ್ತಾ ಇದೆ ನೋಡಿ. ಅದರಲ್ಲಿ ಯೂರಿನರಿ ಬ್ಲಾಡರ್ ಅಂದಾಗ ಬಲಗೈ ತೋರು ಬೆರಳಿನ ಮೊದಲನೇ ಜಾಯಿಂಟ್, ಅದರ ಸುತ್ತ ನೀವು ರೆಡ್ ಕಲರ್, ಈ ಮೊದಲನೇ ಜಾಯಿಂಟ್ ಸುತ್ತ ರೆಡ್ ಕಲರನ್ನು ಹಾಕೋದ್ರಿಂದ ಆ ಯೂರಿನರಿ ಸೆನ್ಸಿಟಿವಿಟಿ ಅಂದರೆ ಪದೇ ಪದೇ ಯೂರಿನರಿ ಸೆನ್ಸೇಷನ್ ಬರ್ತಾ ಇದೆ ಅಂದರೆ ಅದನ್ನು ನೀವು ಕಡಿವಾಣಗೊಳಿಸ್ಬೋದು ಆ ರೆಡ್ ಕಲರು ಈ ಮೊದಲನೇ ಜಾಯಿಂಟಿಗೆ ಹಾಕೋದ್ರಿಂದ. ಹಾಗೆ ಇನ್ನು ಕೆಲವರಲ್ಲಿ ಯೂರಿನ್ ಫ್ಲೋನೇ ಕಮ್ಮಿ ಇರುತ್ತೆ, ಸೆನ್ಸೇಷನ್ನೇ ಬರೋದಿಲ್ಲ, ಮತ್ತು ಫ್ಲೋ ಕೂಡ ಕಮ್ಮಿ ಇರುತ್ತೆ. ಯೂರಿನ್ ಪಾಸ್ ಮಾಡಿದ್ರೆ ಸ್ವಲ್ಪ ಸ್ವಲ್ಪ ಬರುತ್ತನ, ಮತ್ತೆ ಯೂರಿನ್ಗೆ ಹೋಗ್ಬೇಕು ಅಂತ ಅನ್ಸುತ್ತೆ, ಅಂದರೆ ಫ್ಲೋ ಕಡಿಮೆ ಇರುತ್ತೆ. ಅವ್ರೇನು ಮಾಡಬೇಕು ಅಂದರೆ ಅದೇ ಆ ಒಂದು ಚಾರ್ಟಲ್ಲಿ ಕಾಣಿಸ್ತಿದೆಯಲ್ಲ ಯೂರಿನರಿ ಬ್ಲಾಡರ್ ಚಾರ್ಟ್, ಅಂದರೆ ಬಲಗೈ ತೋರ್ಬೇಡು ಮೊದಲನೇ ಜಾಯಿಂಟು, ಆ ಜಾಯಿಂಟಿಗೆ ಗ್ರೀನ್ ಕಲರನ್ನು ಹಾಕಬೇಕು. ಅದ್ರ ಸುತ್ತ ಗ್ರೀನ್ ಕಲರನ್ನು ಹಾಕೋದ್ರಿಂದ ಆ ಯೂರಿನ್ ಫ್ಲೋನ ಜಾಸ್ತಿ ಮಾಡ್ಬೋದು. ಈ ರೀತಿ ಯೂರಿನರಿ ಪ್ರಾಬ್ಲಮಿಂದ ಬಳಲ್ತಾ ಇರ್ತಕ್ಕಂಥವ್ರು, ಅದರಲ್ಲೂ ಹೇಳಿದಂಥ ಈ ಎರಡು ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ಈ ವಿಡಿಯೋದಲ್ಲಿರ್ತಕ್ಕಂಥ ಮಾಹಿತಿಯನ್ನು ಸದುಪಯೋಗಪಡಿಸ್ಕೊಂಡು ಆ ಕಲರ್ ಥೆರಪಿಯಿಂದ ಆ ಯೂರಿನರಿ ಪ್ರಾಬ್ಲಮ್ನನ್ನು ದೂರ ಮಾಡ್ಕೋಬೋದು. ಈ ವಿಡಿಯೋದಲ್ಲಿರ್ತಕ್ಕಂಥ ಮಾಹಿತಿಯನ್ನು ಸದುಪಯೋಗಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.